ನಮಸ್ಕಾರ ವೀಕ್ಷಕರೇ, ಶಿರಾ ಪಬ್ಲಿಕ್ ನ್ಯೂಸ್ಗೆ ಸ್ವಾಗತ. ಶಿರಾ ತಾಲೂಕಿನಾದ್ಯಂತ ಗರಿಗೆದರಿದ ಭಾರತೀಯ ಜನತಾ ಪಾರ್ಟಿಯ ಸದಸ್ಯತ್ವ ನೋಂದಣಿ ಅಭಿಯಾನ. ಶಿರಾತಾಲೂಕಿನ ತರೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಹಾಗೂ ಕಳ್ಳಂಬೆಳ್ಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ್ ಎಂ ಗೌಡರವರು ಭಾರತೀಯ ಜನತಾ ಪಾರ್ಟಿಯ ಸದಸ್ಯತ್ವ ನೋಂದಣಿ ಅಭಿಯಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತರೂರು ಗ್ರಾಮ ಪಂಚಾಯತಿ ವ್ಯಾಪ್ತಿ ಮತ್ತು ಕಳ್ಳಂಬೆಳ್ಳ ವ್ಯಾಪ್ತಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಹಾಗೂ ಮುಖಂಡರು ಸಕ್ರಿಯವಾಗಿ ಅತಿ ಹೆಚ್ಚು ನೋಂದಣಿ ಮಾಡಿಸಬೇಕೆಂದು ಕಾರ್ಯಕರ್ತರಿಗೆ ಹುರುಪು ತುಂಬಿದರು. ಈ ಸಂದರ್ಭದಲ್ಲಿ ಮಾತನಾಡಿ, ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಹಾಗೂ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿರವರ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಅರಿವು ಮೂಡಿಸಿ, ಮುಂಬರುವ ಸ್ಥಳೀಯ ZPTP ಚುನಾವಣೆಗಳಲ್ಲಿ ನಮ್ಮ ಪಕ್ಷದ ಸ್ಥಳೀಯ ಕಾರ್ಯಕರ್ತರು ಹಾಗೂ ಮುಖಂಡರುಗಳ ಮನೆ ಮನೆಗೆ ಭೇಟಿ ನೀಡಿ ಪ್ರಧಾನಮಂತ್ರಿ ನರೇಂದ್ರ ಮೋದಿರವರ ಕೊಡುಗೆ ಹಾಗೂ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಕುರಿತು ಜನಸಾಮಾನ್ಯರಿಗೆ ಮಾಹಿತಿ ನೀಡಿ ನಮ್ಮ ಬಿಜೆಪಿ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸುವಲ್ಲಿ ನಾವೆಲ್ಲ ಶ್ರಮವಹಿಸಬೇಕಿದೆ. ನಿಮ್ಮ ನಿಮ್ಮ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಪಕ್ಷಕ್ಕಾಗಿ ಯಾರು ಶ್ರಮವಹಿಸಿ ದುಡಿಯುತ್ತಿದ್ದಾರೋ ಅಂಥವರನ್ನು ಪಕ್ಷ ಗುರುತಿಸಿ ಟಿಕೆಟ್ ನೀಡಬಹುದು. ಹಾಗಾಗಿ ಎಲ್ಲರೂ ಒಟ್ಟಾಗಿ ಪಕ್ಷಕ್ಕಾಗಿ ದುಡಿಯೋಣ, ನಮ್ಮ ಗ್ರಾಮಗಳನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯುವ ಕೆಲಸ ಮಾಡೋಣ ಎಂದರು. ಈ ಸಂದರ್ಭದಲ್ಲಿ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಚಿಕ್ಕಣ್ಣ, ತರೂರು ಹಾಗೂ ಕಳ್ಳಂಬೆಳ್ಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಿಜೆಪಿ ಬೆಂಬಲಿತ ಸದಸ್ಯರುಗಳು, ಪ್ರಮುಖರು ಹಾಗೂ ಮುಖಂಡರು ಮತ್ತು ಅಪಾರ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಸಂಸಾರ ಇವರು ಚಿದಾನಂದ ಗೌಡರಿಗೆ.
ಇಡೀ ದೇಶದಾದ್ಯಂತ ಭಾರತೀಯ ಜನತಾ ಪಕ್ಷ ಅತಿ ದೊಡ್ಡ ಪಕ್ಷ, ವಿಶ್ವದಲ್ಲೇ ಅತಿ ದೊಡ್ಡ ಪಕ್ಷ, ಹೆಚ್ಚು ಜನ ಸದಸ್ಯರನ್ನು ಹೊಂದಿರತಕ್ಕಂಥ ಪಕ್ಷ. ಮೋದಿಜಿಯವರ ಆದೇಶದಂತೆ ಮತ್ತೆ ಇನ್ನೊಂದು ಸಾರಿ 6 ವರ್ಷದ ಹಿಂದೆ ಸದಸ್ಯತ್ವ ನೋಂದಣಿ ಆಗಿತ್ತು. ಹಿಂದೆ ಆಗಿರೋರು ಕೂಡ ಈಗ ಹೊಸದಾಗಿ ಮಾಡಿಸ್ಬೇಕು. ನಾನು ಮೊದಲು ಮೆಂಬರ್ ಇದ್ದೆ ಅಂತ ಹೇಳಂಗಿಲ್ಲ. ಅದು ದೇಶದಾದ್ಯಂತ ನಡೀತಾ ಇದೆ, ನಮ್ಮಲ್ಲೂ ನಡಿಬೇಕು. ಆದರೆ ಕಳೆದ 1.5 ತಿಂಗಳಿಂದ ಮಾಡ್ತಾ ಇದ್ದೀವಿ. ಶಿರಾದಲ್ಲಿ ಇನ್ನೂ ಕೂಡ ಸರಿಯಾಗಿ ಚಾಲನೆ ಸಿಕ್ಕಿಲ್ಲ, ಪ್ರೋಗ್ರೆಸ್ ಆಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಸ್ವಲ್ಪ ನೀವು ಯುವಕರು, ವೆಂಕಟೇಶು, ವಾಸು, ಗುರುಲಿಂಗಪ್ಪ, ಕೃಷ್ಣಮೂರ್ತಿ, ನೀವೆಲ್ಲ ಏನಿದ್ದೀರಿ, ಸ್ವಲ್ಪ ಜವಾಬ್ದಾರಿ ತಗೊಂಡು ಇದನ್ನು ಸ್ವಲ್ಪ ದೊಡ್ಡ ಮಟ್ಟಕ್ಕೆ ತೊಗೊಂಡೋಗ್ಬೇಕು. ಯಾಕೆಂದರೆ ಶಿರಾಗ ನಮಗೆ 1 ಲಕ್ಷ ಟಾರ್ಗೆಟು.
2.5 ಲಕ್ಷ ಮತದಾರರಲ್ಲಿ ಕನಿಷ್ಠ 1 ಲಕ್ಷ ಜನ ಮೆಂಬರ್ ಆಗಬೇಕು BJPಗೆ. BJP ಅಧಿಕಾರಕ್ಕೆ ಬರಬೇಕು ಅಂತ ಹೇಳಿದ್ರೆ 1 ಲಕ್ಷ ಜನ ಮೆಂಬರ್ಸ್ ಇರಬೇಕು ಅನ್ನೋ ಒಂದು ಇದು ನಮ್ಮ ರಾಜ್ಯದ ನಾಯಕರದು. ಸನ್ಮಾನ್ಯ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರು ಈ ವಿಚಾರದಲ್ಲಿ, ಹಾಗೆ ನಂದೀಶ್ ರೆಡ್ಡಿ ಅಂತ ಪ್ರಧಾನ ಕಾರ್ಯದರ್ಶಿಗಳು ಪ್ರತಿದಿನ ನನಗೆ ಸಂಪರ್ಕದಲ್ಲಿದ್ದಾರೆ. ಪ್ರತಿದಿನ ಅವರು ಮಾಹಿತಿ ಕೇಳ್ತಾರೆ, ಏನಾಗ್ತಾ ಇದೆ, ಏನು ಮಾಡಿದ್ರಿ, ಎಷ್ಟಾಗ್ತಾ ಇದೆ ಅಂತ. ಇದು ನಮಗೆ ಬುನಾದಿ. ಮುಂದೆ ನೀವು MP ಏನೋ ZP TP ಚುನಾವಣೆಗಳನ್ನು ಮಾಡ್ತೀರಿ, ಯಾವ ಗಳಿಗೆ ಬೇಕಾದ್ರೂ ಕಾಂಗ್ರೆಸ್ನವರು ಅನೌನ್ಸ್ ಮಾಡ್ತಾರೆ. ಆ ಚುನಾವಣೆಗೆ ಬಂದಾಗ ನೀವೇ ನಾಯಕರು, ಏನು ನಮ್ಮ ಕಾರ್ಯಕರ್ತರಿದ್ದಾರೆ ಅವರೇ ಯಾರೋ ಒಬ್ಬರು ನಾಯಕರಾಗ್ತಾರೆ, ಆಕಾಂಕ್ಷಿ ಇರೋರು. ಅವರು ಗೆಲ್ಲಬೇಕು ಅಂತ ಹೇಳಿದ್ರೆ ನಮಗೆ ಈ ಶಕ್ತಿ ಬೇಕು. ನಾವು ಮುಂದೆ MLA ಚುನಾವಣೆ ಗೆಲ್ಲಬೇಕು ಅಂದರೆ ನಮ್ಗೆ ಈ ಶಕ್ತಿ ಬೇಕು. ಆ ಕಾರಣಕ್ಕಾಗಿ ದಯವಿಟ್ಟು ಎಲ್ಲರೂ ಕೂಡ, ಯಾರೂ ಬೇಡ ಅಂತ ಏನು ಹೇಳಲ್ಲ, ಯಾಕೆಂದರೆ ಇದರಲ್ಲಿ ಯಾರೂ ಏನು ಕಳ್ಕೊಳ್ಳೋದೇನಿಲ್ಲ. ಏನಂದರೆ ಅವ್ರಿಗೆ ಮನವರಿಕೆ ಮಾಡಿಕೊಡ್ಬೇಕು, ಯಾಕೆ BJPಗೆ ಮೆಂಬರ್ ಆಗಬೇಕು ನೀವು, ಏನು ಅನುಕೂಲ ನೀವು ಕೇಳಬೇಕು, ಏನು ಅನುಕೂಲ ಇಲ್ಲ ಅನ್ನೋ ಪ್ರಶ್ನೆನೂ ಅವ್ರಿಗೆ ಹಾಕಬೇಕು. ಈಗ ಕಿಸಾನ್ ಸಮ್ಮಾನ್ ಯೋಜನೆ ಮುಖಾಂತರ ವರ್ಷಕ್ಕೆ 6,000 ರೂಪಾಯಿ, 3 ತಿಂಗಳಿಗೆ 2,000 ರೂಪಾಯಿ ಎಲ್ಲ ರೈತರ ಅಕೌಂಟಿಗೆ ಹೋಗ್ತಾ ಇದೆ. ಇದು ಯಾರಾದ್ರೂ ತಗೋತಾ ಇದ್ದಾರೆ ರೈತರು? ಯಾರ್ಯಾರ ಅಕೌಂಟಿಗೆ ನಿಮ್ಗೆ ಬರುತ್ತಾ?
ತಗೊಂತೀವಿ ಸ್ವಾಮಿ.
ಬರುತ್ತೆ ಬರುತ್ತೆ ಬರುತ್ತೆ.
ನಿಮ್ಗೆ ಬರುತ್ತಾ? 2,000 ರೂಪಾಯಿ ಸದ್ದು ಗದ್ದಲ ಇಲ್ದಂಗೆ ಮೋದಿ ಅವ್ರು ಡೆಲ್ಲಿಲಿ ಕುತ್ಕೊಂಡು ಒಂದು ಬಟನ್ ಪ್ರೆಸ್ ಮಾಡಿದ್ರೆ 6,000 ರೂಪಾಯಿ ವರ್ಷಕ್ಕೆ, 3-3 ತಿಂಗಳಿಗೆ ಒಂದೊಂದು ಸಾರಿ 2-2 ಸಾವಿರ ರೂಪಾಯಿ, 4-4 ತಿಂಗಳಿಗೆ ಒಂದೊಂದು ಸಾರಿ ಅವ್ರ ಅಕೌಂಟ್ಗೆ ಹೋಗುತ್ತೆ.
ಡೈರೆಕ್ಟ್ ಅಕೌಂಟ್ಗೆ. ನಾಲ್ಕು ನಾಲ್ಕು.
ಯಡಿಯೂರಪ್ಪನವ್ರು ಇದ್ದಾಗ ಅದ್ರ ಜೊತೆಗೆ ಇನ್ನೂ 4,000 ಸೇರಿಸಿ 10,000 ಹಾಕೋರು. ಇದು ಒಂದು. ಈಗ ಮನೆ ಮನೆ ಮುಂದೆ ನಲ್ಲಿ ಹಾಕ್ತಾವ್ರೆ ಜಲ್ ಜೀವನ್ ಮಿಷನ್ ಮುಖಾಂತರ, ಹೆಣ್ಣುಮಕ್ಳು ನೀರು ಹೊತ್ಕೊಂಬರೋದು ಬೇಡ ಅಂತೇಳಿ. ಅದು ಯಾರ ಯೋಜನೆ? ಕೇಂದ್ರ ಸರ್ಕಾರದ ಯೋಜನೆ. ಗ್ಯಾಸ್ ಕೊಟ್ಟಿದ್ದು ಉಜ್ವಲ ಯೋಜನೆ ಮುಖಾಂತರ ಗ್ಯಾಸ್ ಕೊಟ್ಟಿದ್ದು ಯಾರ್ದು? ಕೇಂದ್ರ ಸರ್ಕಾರ.
ವಿಶ್ವಕರ್ಮ.
ಇವತ್ತು ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಜನೌಷಧ ಒಂದು, ಅದರ ಜೊತೆಗೆ ನಮ್ಮ ABRK card,
ABRK.
ABRK ಅದರ ಮುಖಾಂತರ ಯಾವುದೇ ಮನೆಯಲ್ಲಿ ರೈತರ ಯಾರಾದರೂ ಆಗಿಲ್ಲ, ಅವ್ರ ಮನೆಗೆ ಯಾರಿಗಾದರೂ ಹುಷಾರಿಲ್ಲ ಅಂದರೆ ಒಬ್ಬ ಸದಸ್ಯ 5 ಲಕ್ಷ ರೂಪಾಯಿವರೆಗೆ ಏನೇ ಖರ್ಚು ಬಂದರೂ ಕೂಡ ಅದು ಕೇಂದ್ರ ಸರ್ಕಾರ ಭರಿಸುತ್ತೆ. ಈ 70 ವರ್ಷ ಮೇಲ್ಪಟ್ಟವ್ರಿಗೆ ಅವ್ರ ಇನ್ಕಮ್ ಗಿನ್ಕಮ್ ಏನೂ ಕೇಳಲ್ಲ. ಈ ಹೊಸದಾಗಿ ಈ ವರ್ಷ ಮಾಡಿರೋದು, ಯಾರ್ದು ಎಷ್ಟೇ ಇನ್ಕಮ್ ಇದ್ರೂ ಕೂಡ, ಅವ್ರು ಗೌರ್ಮೆಂಟ್ ಎಂಪ್ಲಾಯಿ ರಿಟೈರ್ಡ್ ಆಗಿದ್ರು ಕೂಡ 70 ವರ್ಷ ಮೇಲ್ಪಟ್ಟವ್ರಿಗೆ 5 ಲಕ್ಷ ರೂಪಾಯಿ ಅವ್ರಿಗೆ ಆರೋಗ್ಯಕ್ಕಾಗಿ ಕೊಡಬೇಕು ಅನ್ನೋ ವಿಚಾರ ಇದೆ. ಈ ಥರದ ಹಲವಾರು ಯೋಜನೆಗಳು ಕೇಂದ್ರ ಸರ್ಕಾರದಲ್ಲಿ ಇದ್ದಾವೆ.
ವಿಶ್ವಕರ್ಮ.
ವಿಶ್ವಕರ್ಮ ಅಂತ ಒಂದು ಯೋಜನೆ ಮುಖಾಂತರ ಈ ಕರಕುಶಲ ಕೆಲಸಗಾರರು ಏನಿದ್ದಾರೆ, ಕುಂಬಾರರು ಇರ್ಬೋದು, ಚಮ್ಮಾರು ಇರ್ಬೋದು, ಕ್ಷೌರಿಕರು ಇರ್ಬೋದು, ಕಮ್ಮಾರರು ಇರ್ಬೋದು, ಬೀಡಿ ಕಾರ್ಮಿಕರು ಇರ್ಬೋದು, ಚಾಪೆ ಸುತ್ತೋರು, ಚಾಪೆ ಎಣೆಯೋರು,
ಬಿಡಿ ಕಟ್ಟರು, ಹೂವು ಕಟ್ಟರು,
ತಟ್ಟಿ ಎಣ್ಣೆಯವರು, ತಟ್ಟಿ ಎಣ್ಣೆಯವರು.
ತಟ್ಟಿ ಎಣೆ, ಹಿಂಗೆ ಎಲ್ಲರಿಗೂ ಕೂಡ 5-5 ಸಾವಿರ ರೂಪಾಯಿ ಅವ್ರಿಗೆ ಒಂದೊಂದು ಕಿಟ್ಟನ್ನು ಕೊಡೋದ್ರ ಮುಖಾಂತರ, 5,000 ರೂಪಾಯಿ ಸ್ಟೈಫಂಡ್ ಕೊಡೋದ್ರ ಮುಖಾಂತರ ಅವ್ರಿಗೆ ಸ್ವಾವಲಂಬಿಗಳಾಗೋದಕ್ಕೆ
1 ಲಕ್ಷ ರೂಪಾಯಿ 1 ಲಕ್ಷ ರೂಪಾಯಿ ಸಾಲ ಕೊಡ್ತಾರೆ.
ಸಾಲ ಕೊಡ್ತಾರೆ. ಈ ಥರದ ಹಲವಾರು ಯೋಜನೆಗಳು ಕೇಂದ್ರ ಸರ್ಕಾರ ಮಾಡಿದೆ. ಮೋದಿಯವರು ದೇಶ ಕಾಯ್ತವ್ರೆ. ಈ ಕಾಂಗ್ರೆಸ್ ಒಂದೂವರೆ ವರ್ಷದಲ್ಲಿ ಏನೇನು ಅಧ್ವಾನ ಮಾಡಿದೆ ಎಲ್ಲರಿಗೂ ಗೊತ್ತಿದೆ. ಕೇವಲ ಒಂದೂವರೆ ವರ್ಷ ಶಕ್ತಿ ಯೋಜನೆ ಅಂದರೆ ಸರಿಯಾಗಿ ದುಡ್ಡು ಆಗ್ತಾ ಇಲ್ಲ. ಇನ್ಯಾವುದು ಲಕ್ಷ್ಮಿ ಯೋಜನೆ ಅಂದರು, ಜುಲೈ ತಿಂಗಳದ್ದು ಇನ್ನೂ ಹಾಕಿಲ್ಲ.
ಹಾಕಿಲ್ಲ ಸರ್.
ಆಯ್ತಲ್ಲ, ಹಿಂಗೆ ಅವರು ಎಲೆಕ್ಷನ್ ಬಂದಾಗ ದುಡ್ಡು ಹಾಕ್ತಾರೆ.
ಹಾಂ, ಹೌದು.
ಈಗ ನೆಕ್ಸ್ಟ್ ZP election ಬಂದಾಗ ಒಟ್ಟಿಗೆ ಹಾಕ್ಬಿಟ್ಟು ನಿಮ್ಮ ಕೈಲಿ ಓಟ್ ಹಾಕ್ಸ್ಕೋಬೇಕು ಅಂತ.
ಹಾಂ, ಹೌದು ಹೌದು.
ಅರ್ಥ ಆಯ್ತಲ್ಲ? ಈಗ ಅದ್ರ ಜೊತೆಗೆ ಅಭಿವೃದ್ಧಿ ಕಾರ್ಯಗಳು ನಿಂತೋಗಿದ್ದಾವೆ. ಊರಿಗೊಂದು ರಸ್ತೆಗಳು ನಮ್ಮ ಸರ್ಕಾರದ ಕಾಲದಲ್ಲಿ ಆಗಿದ್ದಷ್ಟೇ BJPನಲ್ಲಿ, ಅದಾದಮೇಲೆ ಮುಗೀತು, ಮತ್ತೇನೂ ಆಗಿಲ್ಲ.
ಹೌದು. ಹೌದು. ಹೌದು.
ಸೊ ಹಿಂಗಿರೋದ್ರಿಂದ ಈ ಕೆಲಸಗಳು ಆಗಬೇಕು ಅಂದರೆ ಮತ್ತೆ ನಾವು ಅಧಿಕಾರಕ್ಕೆ ಬರಬೇಕು.
ಹೌದು.
ಅದಕ್ಕೆ ಬುನಾದಿ ಇದು. ದಯವಿಟ್ಟು ನೀವೆಲ್ಲರೂ ಸೇರಿ, ಕಳ್ಳಂಬೆಳ್ಳ ದೊಡ್ಡ ಊರು, ಕಳ್ಳಂಬೆಳ್ಳ ಪಂಚಾಯತಿ ಏನಿದೆ, ನಮ್ಗೆ ಈ ಪಂಚಾಯತಿಯಿಂದ ಕನಿಷ್ಠ 1,000 ಜನ ನೀವು ಮೆಂಬರ್ಸ್ ಮಾಡಬೇಕು.
ಹ್ಞೂ ಸರ್.
ಒಂದೊಂದು ಪಂಚಾಯತಿ ಇಲ್ಲಿ 2,000ನೇ ಆಗಬೇಕು ದೊಡ್ಡ ಪಂಚಾಯತಿಯಿಂದ. ಏನಪ್ಪ ವಾಸು, ಗುರ್ಲಿಂಗಪ್ಪ, ಒಂದು 2,000 ಜನ ನೀವು ಮೆಂಬರ್ಸ್ ಮಾಡಿದ್ರೆ ನಮಗೆ ಮುಂದಿನ ಇದಕ್ಕೆ ಒಂದು ಧೈರ್ಯ ಬರುತ್ತೆ. ಆಯ್ತಲ್ಲ? ಆ ಕೆಲಸ ಮಾಡ್ತೀರಾ ಅನ್ನೋ ಒಂದು ಇದಿಟ್ಕೊಂಡು, ಭರವಸೆ ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದೀನಿ.
ಮಾಡ್ತಾರೆ ಸರ್.
ನೀವು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಉತ್ಸುಕರಾಗಿ ಒಂದು ವಾರ ಮಾಡಿ ಸಾಕು. ನೀವು ಬೆಳಗ್ಗಿನ ಸಂಜೆವರೆಗೂ ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ. ಸಂಜೆ ಒಂದು 5 ಗಂಟೆ ಮೇಲೆ, 6 ಗಂಟೆ ಮೇಲೆ ಒಂದು 2 ಗಂಟೆ ಪ್ರತಿದಿನ, ಬೆಳಿಗ್ಗೆ ಒಂದು 2 ಅವರ್ಸು, ರೈತರು ಜಮೀನಿಗೆ ಹೋಗೋದಕ್ಕಿಂತ ಮುಂಚೆ ಒಂದು 2 ಅವರ್ಸ್, ಒಂದು 7 ಗಂಟೆಯಿಂದ 9 ಗಂಟೆವರೆಗೆ ಇಷ್ಟು ಕೆಲಸ ಮಾಡಿದ್ರೆ ಒಂದು ವಾರದೊಳಗೆ ಮುಗಿಸ್ಬೋದು. ಮಾಡ್ತೀರಲ್ವಾ? ಗೊತ್ತಿದೆಯಾ ಹೆಂಗೆ ಮಾಡೋದು ಅಂತ?
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.